ನಮಸ್ಕಾರ ವೀಕ್ಷಕರೇ. ಸರ್, ಈಗ ಒಬ್ಬ ಗುರುಗಳು ಶ್ರೀ ಅಮ್ಮ ಅವ್ರ ಬಗ್ಗೆ, ಅವರು ಮುಸ್ಲಿಂ ಆಗಿದ್ದು ಇವತ್ತಿಗೂ ಕೂಡ ಆಂಧ್ರದಲ್ಲಿದ್ದಾರೆ ಮತ್ತು ಸಂಸ್ಕೃತ ಬಗ್ಗೆ ಅವರು ಪಂಡಿತರು, ಪಾಠ ಹೇಳ್ಕೊಡ್ತಾ ಅವರ ಹುಡುಗರಿಗೆ ಅಂತ.
ಪಂಡಿತರು ಸರ್, ಪಂಡಿತರಾಗ್ಬಿಟ್ಟಿದ್ದಾರೆ. ಸ್ಕೂಲ್ ಇದೆ, ಅವ್ರದ್ದು ಸ್ಕೂಲ್ ಇದೆ.
ಹೌದಾ? ಸೊ ಈ ಥರದ್ದು ಮತ್ತು ಇನ್ಯಾರಾದರೂ ಬೇರೆ ಗುರುಗಳನ್ನ?
ಇದು ನಾನು ಜನ ಸ್ಪಿರಿಚುವಲಲ್ಲಿ ಇಂಟ್ರೆಸ್ಟ್ ಇರೋರಿಗೆ ನಾನು ಇದು ಮತ್ತು ಯೋಗಿ ಆತ್ಮಕಥೆ, ಇದು ಎರಡು ಬುಕ್ಕು ನಾನು ಸಜೆಸ್ಟ್ ಮಾಡ್ತೇನೆ. ನಿಮ್ಮನ್ನು ಆಟೋಮೆಟಿಕ್ಕಾಗಿ ಈ ಲಿಂಕ್, ಸ್ಪಿರಿಚುವಲ್ ಲಿಂಕಿಗೆ ಈ ಬುಕ್ ಕನೆಕ್ಟ್ ಮಾಡುತ್ತೆ. ಸೊ ನನ್ನನ್ನು ಬಂದು ಈ ಯೋಗಿ ಆತ್ಮಕಥೆ ಈ ಬುಕ್ ನನ್ನನ್ನು ಕನೆಕ್ಟ್ ಮಾಡಿದ್ದು.
ಓಕೆ,
ಸೊ ಇವರು ಬಂದುಬಿಟ್ಟು ಮಹಾತ್ಮ ಗಾಂಧೀಜಿ ಕಾಲದಲ್ಲಿ ಇದ್ದಿದ್ದು, ರವೀಂದ್ರನಾಥ್ ಠಾಗೋರ್ ಮಹಾತ್ಮ ಗಾಂಧಿ ಕಾಲೇಜಲ್ಲಿ.
ಹೌದಾ? ಹಾಂ ಹಾಂ ಹಾಂ. ಸೊ ಅವ್ರ ಜೊತೆಯಲ್ಲಿರೋ ಫೋಟೋ ಕೂಡ ಇದೆ, ಬ್ಯಾಕ್ ಸೈಡಲ್ಲಿ ಫೋಟೋ ಇದೆ, ಮಹಾತ್ಮ ಗಾಂಧೀಜಿಯವರ ಜೊತೆಯಲ್ಲಿ
ನೀವು ಹೌದು ಹೌದು ಹೌದು. ಇಲ್ಲ, ನಮಗೆ ಇನ್ನೊಂದು ಖುಷಿಯ ವಿಚಾರ ಏನು ಅಂತ ಹೇಳಿದ್ರೆ, ಇವ್ರದ್ದು ವೀಡಿಯೋಸ್ ಇದೆ, ಇವ್ರದ್ದು ಇದೆ, ಇವರ ಗುರು ಯುಕ್ತೇಶ್ವರಗಿರಿ.
ಇದೆ.
ಆ ಟೈಮಲ್ಲೆಲ್ಲ ನಮ್ಮ ಸೋಷಿಯಲ್ ಮೀಡಿಯಾ ಇಂಪ್ರೂವ್ ಆಗಿದೆ.
ಸೊ ಮಾಮೂಲಿ ಮೀಡಿಯಾ ಅನ್ನೋದು ಅವಾಗ ಬಂದಿತ್ತು ಮೋಸ್ಟ್ಲಿ.
ಸೊ ಮೀಡಿಯಾ, ಹೌದೌದು, ಮೀಡಿಯಾ ಪರಿಚಯ ಇದೆ.
ಸೊ ಇದೆ.
ಸೊ ಆ ಯುಕ್ತೇಶ್ವರಗಿರಿ ಲಾಸ್ಟ್ ಮೂಮೆಂಟಲ್ಲಿ ಇದೆ, ಅವರು ಸಮಾಧಿ ಆಗೋ ಟೈಮಲ್ಲಿ. ಸೊ ಇವ್ರದ್ದು ಬಂದ್ಬಿಟ್ಟು ಇವರು ನಮ್ಮ ಸ್ವಾಮಿ ವಿವೇಕಾನಂದರು ನೋಡಿ, ಫಸ್ಟ್ ಟೈಮ್ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಮಾತಾಡಿದಾಗ ಅಷ್ಟೊಂದು ಕ್ಲ್ಯಾಪ್ ಬಿತ್ತು. ಏನು ಭಾರತದ ಬಗ್ಗೆ ಇಡೀ ಪ್ರಪಂಚಕ್ಕೆ ಗೊತ್ತಾಗೋಂಗಾಯಿತು.
ಹೌದು,
ಸೊ ಅದು ಬಿಟ್ಟರೆ ಸೆಕೆಂಡ್ ಟೈಮ್ ಯಾರು ಹೇಳಿ ಅಷ್ಟೊಂದು ಏನು ಗಮನ ಸೆಳೆದವರು ಸ್ಪೀಚಲ್ಲಿ?
ನಂಗೆ ಐಡಿಯಾ ಇಲ್ಲ.
ಸೊ ಎಲ್ಲರಿಗೂ ಐಡಿಯಾ ಇದೆ ಮೋದಿಜಿ ಅಂತ.
ಹ್ಞೂ ಹ್ಞೂ.
ಮೋದಿಜಿ ಹೋದಾಗ ಲಾಸ್ಟ್ ಟೈಮ್ ಮಾತಾಡಿದಾಗ ಆ ರೀತಿ.
ಹಾಂ, ಅವ್ರದ್ದು ಒಂದು ಸ್ಪೀಚು.
ಬಟ್ ಅವ್ರದ್ದು ಥರ್ಡ್ ಟೈಮ್, ಸೆಕೆಂಡ್ ಟೈಮಲ್ಲಿ ಇವ್ರು ಹೋಗಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ.
ಸೊ ಇವರು ಸ್ಪೀಚ್ ಏನು ಯೂಟ್ಯೂಬಲ್ಲಿದೆ, parama hamsa ಯೋಗಾನಂದರ ಸ್ಪೀಚ್ ಇನ್ ಅಮೇರಿಕಾ ಅಂತ ನೀವು ಹೊಡೆದ್ರೆ ಸಿಗುತ್ತೆ. ಸೊ ಅಲ್ಲಿ ಒಂದು ಘಟನೆ ನಡೆಯುತ್ತೆ ಸರ್, ನಾನು ಅದನ್ನು ಒಂದು ಎಕ್ಸ್ಪ್ಲೇನ್ ಮಾಡಿಬಿಡ್ತೇನೆ. ಇವರು ಗುರು ಬಂದು ಯುಕ್ತೇಶ್ವರಗಿರಿ ಅಂತ, ತುಂಬ ಅವರ ಬಾಂಡಿಂಗ್ ಅಂದರೆ ಭಾಳ ಏನು ಹೇಳೋದು, ನಾವು ಸ್ಪಿರಿಚುವಲ್ ಇರೋರಿಗೆ ಅದು ಓದ್ತಾ ಇದ್ದರೆ ನಾವು ಇವರಾಗ್ಬಿಡ್ತೀವಿ, ಅಷ್ಟೊಂದು ಬಾಂಡಿಂಗ್. ಸೊ ಆ ಟೈಮಲ್ಲಿ ನಾನು ಯಾರು, ನಾನೊಬ್ಬ ಸಾಮಾನ್ಯ, ಇವಾಗಲೂ ಅಷ್ಟೇ ಸಾಮಾನ್ಯ ಮನುಷ್ಯನೇ, ಏನೂ ಚೇಂಜಸ್ ಆಗಿಲ್ಲ.
ಹೌದು ಹೌದು.
ಆ ಟೈಮಲ್ಲಿ ನಾನು ಕನಸು ಕಾಣ್ತಾ ಇದ್ದೆ, ನನಗೂ ಇವ್ರ ಥರ, ಇವ್ರ ಗುರುಗಳ ಥರ ನನಗೂ ಒಬ್ಬರು ಗುರುಗಳು ಸಿಕ್ಕಿದ್ರೆ ಅಂತ ನಾನು ನಿಜವಾಗ್ಲೂ ತುಂಬ ಕನಸು ಕಾಣ್ತಾ ಇದ್ದೆ. ಅವ್ರ ಗುರುಗಳ ಬಗ್ಗೆ ಇವರು ಏನು ಹೇಳ್ತಾರೆ, ಆ ಕಣ್ಣು ಭಾರಿ ನನ್ನನ್ನು ಅಟ್ರ್ಯಾಕ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಅವರು ಗುರುಗಳ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅದೆಲ್ಲ ನನಗೆ, ಅಯ್ಯೋ ದೇವರೇ, ನಾವು ಆ ಒಂದು ಪುಣ್ಯ ಮಾಡಿಲ್ಲಲ್ಲ ಅಂತ. ಬಟ್ ಅವರು ಸ್ಟಾರ್ಟಿಂಗಲ್ಲೇ ಒಂದು ಏನು ಸೆಂಟೆನ್ಸನ್ನು ಅವ್ರ ಬುಕ್ಕಲ್ಲಿ ಬರೆದಿದ್ದಾರೆ, ನನ್ನ ಕಾಲ ನಂತರ ನಾನು ಈ ಪುಸ್ತಕದ ಮೂಲಕ ಬದುಕಿರ್ತೀನಿ, ಯಾರು ಈ ಪುಸ್ತಕವನ್ನು ಓದುತ್ತಾರೋ ಸೊ ಅವ್ರ ಲೈಫ್ ಬದಲಾಗುತ್ತೆ ಅಂತ.
ಹ್ಞೂ. ಹ್ಞೂ.
ಸೊ ಅವರಿಗೆ
ಸೊ ಈ ರೀತಿ ಓದಿ ನೀವು ಬದಲಾಗಿದ್ದೀರ.
ಹೃದಯದಿಂದ ಅದು ನೋಡಿ ಹೆಂಗೆ ಕನೆಕ್ಟ್ ಆಯಿತು ಅಂತ. ನಾನು ಅದು ಗಮನವಿಟ್ಟು ನಾನು ಅದನ್ನು ಏನು ನನ್ನ ಮೈಂಡಿಗೆ ತಗೊಂಡು ನಾನು ಆ ಬುಕ್ ರೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ನನಗೆ ಲೈಫಲ್ಲಿ ಏನೇನು ಬೇಕು ನನಗೆಲ್ಲ ಸಿಕ್ಕಿದೆ ಸರ್. ನನಗೆ ದುಡ್ಡು ಕಾಸಿನ ಬಗ್ಗೆ ಯಾವುದೇ ಯೋಚನೆ ಇಲ್ಲ. ನನಗೆ ಇವತ್ತಿನವರೆಗೂ ನನಗೆ ಅದರ ಆಸೆ ಬಂದಿಲ್ಲ. ಸೊ ಆ ರೀತಿ ಇದ್ದರೆ ಒಳ್ಳೆ ದುಡ್ಡು ಮಾಡ್ಬೋದಿತ್ತು, ಆ ಟೈಮೆಲ್ಲ ಬಂದಿತ್ತು. ಸೊ ಇವಾಗಲೂ ನನಗೆ ಅದಿಲ್ಲ ಸರ್. ರಜನಿಕಾಂತ್ ಒಂದು ಮಾತು ಹೇಳಿದ್ದಾರೆ. ಸೊ ಅವರಿಗೆ ಒಂದು ಸೈಡಲ್ಲಿ ಏನು ಒಂದು ರೂಮಲ್ಲಿ ಸಿಕ್ಕಾಪಟ್ಟೆ ಗೋಲ್ಡ್ ಏನು ವಜ್ರ ವೈಡೂರ್ಯ ಹಣ ಎಲ್ಲ ಕಂತೆ ಕಂತೆ ಹಣ ಎಲ್ಲ ಒಂದು ಸೈಡ್ ಇಟ್ಬಿಟ್ಟು ಒಂದು ಸ್ವಲ್ಪ ಆಧ್ಯಾತ್ಮನ ಇನ್ನೊಂದು ಸೈಡ್ ಬಿಟ್ಟು ನಿಮ್ಗೆ ಯಾವ್ದು ಬೇಕು ಅಂತ ಕೇಳಿದ್ರೆ ಓಡಿ ಹೋಗಿ ಆಧ್ಯಾತ್ಮನ ತಪ್ಕೊಳ್ತೀನಿ ಅಂತ. ನನಗೂ ಅಷ್ಟೇ ಸರ್, ಅದೇ ಸಾಕು. ಸೊ ಈ ಲೈಫಲ್ಲಿ ನಮಗೆ ಈ ಏನು ಹೇಳೋದು ಮೆಟೀರಿಯಲಲ್ಲಿ ಏನು ಹ್ಯಾಪಿನೆಸ್ ಸಿಗುತ್ತೆ ಅದರ 100ರಷ್ಟು ಹ್ಯಾಪಿನೆಸ್ ನಮಗೆ ಸ್ಪಿರಿಚುವಲಿ ಸಿಗುತ್ತೆ. ಸೊ ಅದಂತೂ 100% ಸತ್ಯ.
ಸೊ ಮತ್ತೆ ಇನ್ಯಾರಾದರೂ ಈ ಥರದ ಗುರುಗಳನ್ನ ಭೇಟಿಯಾಗಿರೋ ಅನುಭವಗಳು ನಿಮ್ಮದು?
ಸೊ ಅವರೊಬ್ಬರು ಬಂದ್ಬಿಟ್ಟು ರಜಿತ್ ಕುಮಾರ್ ಅಂತ,
ಹ್ಞೂ.
ಅವರು ಸುಬ್ರಹ್ಮಣ್ಯ ಸ್ವಾಮಿಗಳು ಕನೆಕ್ಟ್ ಆಗಿದ್ದಾರೆ ಅವ್ರಿಗೆ.
ಸುಬ್ರಹ್ಮಣ್ಯ ಸ್ವಾಮಿಗಳು.
ಸುಬ್ರಹ್ಮಣ್ಯ ಸ್ವಾಮಿಗಳು ಅವರಿಗೆ ಮೇ ಬಿ ಒಂದು 18 ಇಯರ್ಸ್ ಏನೋ ಏಜ್ ಇರಬೇಕಾದ್ರೆ ಒಂದ್ಸಲಿ ರಾತ್ರಿ ಊಟ ಮಾಡಿ ಮಲಗಿರ್ಬೇಕಾದ್ರೆ ರೂಮಲ್ಲಿ ಒಂದು ಬೆಳಕು ಪ್ರತ್ಯಕ್ಷ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅವರು ಎದ್ದೇಳಬೇಕು ಅಂತ ನೋಡುವಷ್ಟರಲ್ಲಿ ಒಂದು ಸೆಮಿ ಪ್ಯಾರಲೈಸ್ ಆಗುತ್ತೆ ಅವ್ರ ಬಾಡಿ.
ಹ್ಞೂ ಹ್ಞೂ
ಸೊ ಎದ್ದೇಳೋಕ್ಕಾಗಲ್ಲ, ಜಸ್ಟ್ ದೃಷ್ಟಿ ಮಾತ್ರ ಹಂಗೆ ನೋಡ್ತಾರೆ.
ಹ್ಞೂ
ಅದು ಒಂದು ಪುಟ್ಟ ಏನು ಬಾಲ ಮುರುಘ, ತಮಿಳ್ನಾಡಲ್ಲಿ ಮುರುಘ ಅಂತ ಹೇಳೋದಲ್ವಾ, ಸುಬ್ರಹ್ಮಣ್ಯ ಸ್ವಾಮಿಗಳು.
ಹ್ಞೂ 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 ಹ್ಞೂ. ಮುರುಘ ಸುಬ್ರಹ್ಮಣ್ಯ ಸ್ವಾಮಿ. ಹ್ಞೂ
ಸೊ ನೀನು ನನ್ನ ಕೆಲಸಕ್ಕೋಸ್ಕರ ಇದ್ದೀಯಾ, ಸೊ ನಾ ಟೈಮ್ ಆಗೋತ್ತಿ ನಿಮ್ಮ 18 ವರ್ಷ ಆಗಿರಲಿಲ್ಲ ಅವಾಗ, 18 ವಯಸ್ಸು ಆದಮೇಲೆ ನೀನು ನನ್ನ ಕೆಲಸಕ್ಕೆ ನಿನ್ನನ್ನು ನಾನು ಇದು ಮಾಡ್ಕೊಳ್ತೀನಿ ಅಂತೇಳಿ ಮಾಯ ಆಯಿತು.
ಹ್ಞೂ
ಸೊ ಇವರು ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ರು. ಇವರು ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ತೀವಿ, ಆಲ್ಮೋಸ್ಟ್ ಇಂಡಿಯಾದಲ್ಲಿ ನಮಗೆ ಗೊತ್ತು ಪಳನಿ ಫೇಮಸ್ ಅಲ್ವಾ.
ಗೊತ್ತಿರುತ್ತೆ. ಹಾಂ, ಹೌದು.
ಸೊ ಹಂಗೆ ಇವರು ಒಂದಿನ ಏನು ಮಾಡಿದ್ರು, ಪಳನಿಗೆಲ್ಲ ಹೋದರು. ಸೊ ಅಲ್ಲಿ ಎಲ್ಲ ನೋಡ್ಕೊಂಬಂದರು. ಸೊ ಅಲ್ಲಿಂದ ತುಂಬ ಎನರ್ಜಿಗಳೆಲ್ಲ ಇವರಿಗೆ ಪಾಸ್ ಆಯಿತು. ಕರೆಕ್ಟ್ 18 ಇಯರ್ಸ್ ಬರ್ಡೇ ಆದ ನೆಕ್ಸ್ಟ್ ಡೇನೇ ಸುಬ್ರಹ್ಮಣ್ಯ ಸ್ವಾಮಿಗಳು ಇವ್ರ ಮುಂದೆ ಬಂದರು.
ಹ್ಞೂ
ಅಲ್ಲಿಂದ ನೀನು ಇವತ್ತಿಂದ ನನ್ನ ಕೆಲಸ ಮಾಡಬೇಕು ಅಂತ. ಸೊ ಇವರು ಅದಾಗಿ ಒಂದಿನ ಇವ್ರಿಗೆ ಕನಸಲ್ಲಿ ಇವರು ಪಳನಿಗೆ ಹೋಗಿರ್ತಾರೆ, ಟೆಂಪಲ್ ಮಧ್ಯಾಹ್ನದ ಟೈಮು. ಅಲ್ಲಿ ಏನೋ ಒಂದು ಘಟನೆ ನಡೆದಿರುತ್ತೆ, ಎಲ್ಲ ಬಾಗಿಲುಗಳು ಕ್ಲೋಸ್ ಆಗ್ತಾ ಬರುತ್ತೆ. ಸೊ ಇವು ಒಳಗಡೆನೇ ಇರ್ತಾರೆ. ಅಲ್ಲಿಂದ ಅರ್ಚಕರು ಇವ್ರನ್ನ ಬ್ಯಾಕ್ ಸೈಡ್ ಡೋರ್ಗೆ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ. ಇವ್ರು ಹಂಗೆ ಹೊರಗಡೆ ಹೋಗ್ತಾರೆ. ಯಾವುದೋ ಲೇಡೀಸ್ ಬಾತ್ರೂಮೆಲ್ಲ ನೋಡ್ತಾರಂತೆ ಇವರು ವಿಷನಲ್ಲಿ. ಸೊ ಅದ್ರ ಮೂಲಕ ಹಂಗೆ ಹೋಗಿ ಹೋಗಿ ಯಾವುದೋ ಗಲ್ಲಿ ಪಲ್ಲಿಯೆಲ್ಲ ಹೋಗಿ ಒಂದು ಗುಹೆ ಕಾಣುತ್ತಂತೆ. ಸೊ ಹಂಗೆ ಒಳಗಡೆ ಹೋಗುವಂಥ ಸೀನ್. ಅಲ್ಲಿ ಹೋಗಿ ಒಳಗಡೆ ಹೋಗಿ ನೋಡ್ಬೇಕಾದ್ರೆ ಈ ಮೂಲ ವಿಗ್ರಹ ಏನಿದೆ ಅಲ್ವ ಸರ್ ಈ ಪಳನಿ ಇದರಲ್ಲಿ, ಅದು ಬಂದ್ಬಿಟ್ಟು ನವಪಾಷಾಣಗಳಿಂದ ಆದಂಥ ವಿಗ್ರಹ, 9 ರೀತಿಯ ವಿಷಗಳು.
ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ
ಆ ವಿಷಕ್ಕೆ ಒಂದು ಕೆಮಿಕಲನ್ನು ಮಿಕ್ಸ್ ಮಾಡಿದ್ದಾರೆ.
ಹ್ಞೂ
ಆ ಕೆಮಿಕಲ್ ಬಂದು ಚೈನಾದಿಂದ ತಂದಿರೋದು.
ಹ್ಞೂ ಹ್ಞೂ
ಸೊ ನಮಗೆ ಶಾಕ್ ಆಗಿರ್ಬೋದು. ಅದನ್ನು ಮಾಡಿದವರು ಬೋಗರ್ ಸಿದ್ಧರಂತ, ಸಿದ್ಧರವರು.
ಹ್ಞೂ ಹ್ಞೂ.
ಆ ಬೋಗರ್ ಸಿದ್ಧರು ಬಂದ್ಬಿಟ್ಟು ಇಲ್ಲಿ ಜನನ ಆದ ನಂತರ ಅಂತ ಕಾಣುತ್ತೆ, ಚೈನಾದಲ್ಲಿ ಚೈನೀಸ್ ಗುರುವಾಗಿ ಅಲ್ಲಿ ಜನಿಸಿದರು,
ಸೊ ಈ ಥರ. ಓಕೆ.
ಓಡಾಡ್ತಾ ಇದ್ರು ಅವರು. ಸೊ ಹಂಗೆ ಒಂದು ಕನೆಕ್ಟಿವಿಟಿ ಇದೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಈ ಒಂದು ವಿಗ್ರಹನ ಅವ್ರಿಗೆ ಕಾಣಿಸುತ್ತೆ, ಇದೇ ಥರದ ವಿಗ್ರಹ ಅವ್ರಿಗೆ ಅಲ್ಲಿ ಕಾಣಿಸುತ್ತೆ ವಿಷನಲ್ಲಿ. ಸೊ ಅವ್ರೇನು ಮಾಡ್ತಾರೆ, ಸರಿ ವಿಷನ್ ಅಲ್ವಾ ಅಂತೇಳಿ ಹಂಗೆ ಇರ್ತಾರೆ. ನೆಕ್ಸ್ಟ್ ಒಂದ್ಸಲಿ ಅವರು ಯಾತ್ರೆ ಹೋದಾಗ ಪಳನಿ ಹೋಗ್ತಾರೆ. ಇದೇ ರೀತಿ ಮಧ್ಯಾಹ್ನದ ಟೈಮಲ್ಲಿ ರೀಚ್ ಆಗ್ತಾರೆ, ಟೆಂಪಲ್ ಹೋಗ್ತಾರೆ, ದರ್ಶನ ಎಲ್ಲ ಆಗುತ್ತೆ. ಅಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ, ಎಲ್ಲ ಡೋರ್ಗಳು ಕ್ಲೋಸ್ ಆಗುತ್ತೆ. ಇದೇ ರೀತಿ ಅವರ ವಿಷನಲ್ಲಿ ಏನು ಸಿಕ್ತೋ ಅದು ಹಂಗೆ ನಡೆಯುತ್ತೆ, ಹೋಗುತ್ತೆ.
ಹ್ಞೂ
ಆ ಬಾತ್ರೂಮ್ ಸೈಡಿಗಾಗಿ ಹಂಗೆ ಹೋಗುತ್ತೆ, ಯಾವುದು ಗುಹೆ ಕಾಣುತ್ತೆ. ಸೊ ಅಲ್ಲಿಗೆ ಎಂಟ್ರಿ ಇಲ್ಲ ಆ್ಯಕ್ಚುಲಿ.
ಹ್ಞೂ
ಅದು ಆಗಿನ ಕಾಲದಲ್ಲೇ ಬ್ಲಾಕ್ ಮಾಡಿಟ್ಟಿದ್ದಾರೆ.
ಓಕೆ.
ಅಲ್ಲಿ ಬಂದ್ಬಿಟ್ಟು ಈ ಮೂಲ ವಿಗ್ರಹ ಏನಿದೆ ಅದರ ನೇರ ಕೆಳಗಡೆ ಗುಹೆ ಹೋಗಿ ರೀಚ್ ಆಗೋದು ಆ ಕೆಳಗಡೆಗೆ.
ಹ್ಞೂ ಹ್ಞೂ
ಅಲ್ಲಿ ಇವರ ಏನು ಬಾಡಿ ಇದೆ, ಈ ಬೋಗರ್ ಸಿದ್ಧರದು ಸಮಾಧಿ ಇದೆ.
ಹ್ಞೂ.
ಆಲ್ಮೋಸ್ಟ್ ನಿಮಗೆ ನೋಡ್ಬೋದು, ದೊಡ್ಡ ದೊಡ್ಡ ಟೆಂಪಲ್ಗಳ ಕೆಳಗಡೆ ಸಮಾಧಿ ಇರುತ್ತೆ.
ಹೌದು.
ತಿರುಪತಿಲಿದೆ ಅನಂತ ಪದ್ಮನಾಭ ಟೆಂಪಲ್, ಅಲ್ಲೆಲ್ಲ ಕೆಳಗಡೆ ಸಮಾಧಿಗಳಿದೆ.
ಹ್ಞೂ ಹ್ಞೂ.
ಮೇ ಬಿ ನನಗನ್ಸುತ್ತೆ ಅನಂತ ಪದ್ಮನಾಭದಲ್ಲಿ ಅಗಸ್ತ್ಯ ಮುನಿ ಸಮಾಧಿ ಇದೆಯಾ ಅಂತ ಆ ರೀತಿ ಅನ್ಸುತ್ತೆ. ಅದು ಕರೆಕ್ಟಾಗಿ ನನಗೆ ಐಡಿಯಾ ಇಲ್ಲ, ಸೊ ಇರಲಿ ಬಿಡಿ. ಸೊ ಇಲ್ಲಿ ಬೋಗರ್ ಸಿದ್ಧರದು ಸಮಾಧಿ ಇದೆ. ಸೊ ಇವರು ಅಲ್ಲಿ ಎಂಟ್ರಿ ಆವತ್ತಿಗೆ ಬಿಡಲ್ಲ. ಹಂಗೆ ಇವರು ಇವರ ವಿಷನ್ ಬಂದಿದ್ದನ್ನು ಅಲ್ಲಿ ಸೆಕ್ಯೂರಿಟಿಗಳಿಗೆ ಅವ್ರಿಗೆ ಇವ್ರಿಗೆ ಹೇಳ್ತಾರೆ. ಅದು ಹೆಂಗೋ ತಲುಪಿ ಅಲ್ಲಿನ DC ಆ ಮೆಸೇಜ್ ಹೋಗುತ್ತೆ. ಸೊ ಅಲ್ಲಿಂದ ಪೊಲೀಸ್ ಪ್ರೊಟೆಕ್ಷನಲ್ಲಿ ಬರ್ತಾರೆ. ಸರಿ ನೋಡೋಣ ಒಂದ್ಸಲ ನೋಡೇ ಬಿಡೋಣ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡೋಗಿ ನೋಡ್ಬೇಕಾದ್ರೆ ಗುಹೆ ಇವ್ರು ಹೇಳಿದ್ದೆಲ್ಲ ಅಲ್ಲೇ ಇದೆ. ಅದೇ ಥರದೊಂದು ವಿಗ್ರಹ ಸಿಗುತ್ತೆ, ತೊಗೊಂಬರ್ತಾರೆ. ನೆಕ್ಸ್ಟ್ ಡೇ ಇವ್ರಿಗೆ ಮತ್ತೆ ಕನಸಲ್ಲಿ ಒಂದು ಸೂಚನೆ ಸಿಗುತ್ತೆ, ಇದನ್ನು ತಗೊಂಡೋಗಿ ಬೇರೆ ಕಂಟ್ರೀಲಿ ಎಲ್ಲೋ ಒಂದು ಕಡೆ ಇದು ಮಾಡಬೇಕು ಅಂತ. ಸೊ ನನಗೆ ಆ ಕಂಟ್ರಿ ಯಾವುದು ಅಂತ ನೆನಪಿಲ್ಲ. ಸೊ ಹಂಗೆ ಇವರು ಇವ್ರ ಜರ್ನಿ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಸೊ ಅಲ್ಲಿಂದ ಬೇರೆ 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 ಕಂಟ್ರಿಗಳಿಗೆ ಇವರು ಹೋಗ್ತಾರೆ. ಅಲ್ಲಿಂದ ಕಲ್ಲು ತರೋದು, ಮಣ್ಣು ತರೋದು, ನೀರು ತರೋದು ಎಲ್ಲ ತಗೊಬಂದ್ಬಿಟ್ಟು ಇಲ್ಲಿ ಏನು ಯಾಗ, ಪಳನಿಯಲ್ಲಿ ಯಾಗ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅವರು ಯಾಗ ಮಾಡಿದ ಒಂದು ಟೈಮಲ್ಲಿ ಭಾರತದ ಏನು ಅರ್ಥವ್ಯವಸ್ಥೆ ಇಡೀ ಬದಲಾಗುತ್ತೆ ಅಂತ ಒಂದು ಮಾತು ಹೇಳಿದರು.
ಹ್ಞೂ ಹ್ಞೂ.
ಸೊ ಅದು ಕಳೆದು ಒಂದು ವರ್ಷ ಏನೋ ಕಳೆದ್ಬಿಟ್ಟು ನಮ್ಮ ಇದು ಚೇಂಜ್, ಹೊಸ ಮನಿಗಳು
ಓಕೆ, ಹಾಂ, ಕರೆನ್ಸಿ ಬದಲಾಯಿತು.
ಕರೆನ್ಸಿಯನ್ನೇ ಚೇಂಜ್ ಆಗ್ಬಿಡ್ತು. ಸೊ ಎರಡನೇದು ಅವರು ಒಂದು ವಿಷಯ ಹೇಳಿದ್ರು, ನನಗೆ ಇವಾಗಲೂ ಅದು ಶಾಕ್. ಅದು
ಹ್ಞೂ
ನಮ್ಮ ಭಾರತದ ಏನು ಆಡಳಿತ ಕಂಟ್ರೋಲ್ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಗಳ ಒಂದು ಇದರಲ್ಲಿ ಬರುತ್ತೆ ಅಂತ.
ಹ್ಞೂ ಹ್ಞೂ
ಸೊ ನಾನು ಅದು ಅಷ್ಟೊಂದು ತಲೆಗಚ್ಕೊಂಡಿಲ್ಲ, ಅದು ಯಾವತ್ತೋ ಹೇಳಿದರು. ಸೊ ನಂತರ ಇತ್ತೀಚೆಗೆ ಏನಾಯಿತು ಅಂತ ಹೇಳಿದ್ರೆ, ನಮ್ಮ ಹೊಸ ಪಾರ್ಲಿಮೆಂಟ್ ಆಯಿತು ನೋಡಿ ಡೆಲ್ಲಿಯಲ್ಲಿ.
ಹ್ಞೂ. ಹೊಸ್ದಾಗಿ ಕಟ್ಟಿದ್ರಲ್ಲ.
ಸೊ ಆವಾಗ ಅದಾದಮೇಲೆ ಅವರು ಮತ್ತೆ ಒಂದು ಇಂಟರ್ವ್ಯೂ ಇತ್ತು. ಆ ಇಂಟರ್ವ್ಯೂಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಪಾರ್ಲಿಮೆಂಟು ಗೌರ್ಮೆಂಟ್ ಅದು. ಸೊ ಅದು ಕಟ್ಟಿದ ಆಕೃತಿ ಯಾವುದು, ಅದರ ಸ್ಕೆಚ್ ಯಾವ ರೀತಿ ಇದೆ ಅಂತ. ನವಿಲುದು ಇದಿದೆ ಸಿಂಬಲ್ ಪಾರ್ಲಿಮೆಂಟ್ ಅಲ್ಲ, ಆ ಡಿಸೈನೇ ನವಿಲ್ದು ಇದೆ ಪಾರ್ಲಿಮೆಂಟ್
ಹ್ಞೂ ಹ್ಞೂ. ನವಿಲ್ದು ಸಿಂಬಲ್ ಒಳಗಡೆ ಇದೆ. ಇದೆ, ಮತ್ತು ಒಳಗಡೆನೂ ಅದರದ್ದು ಸಿಂಬಲ್ಸ್ ಇದ್ದಾವೆ.
ಅಲ್ವಾ. ಸೊ ಏನಕ್ಕೆ ನವಿಲ್ದು ಇದು ಮಾಡ್ಬೇಕು? ನವಿಲು ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಗಳದ್ದು ವಾಹನ ಅಲ್ವಾ.
ವಾಹನ. ಹೌದು
ಎರಡನೇದು ಇನ್ನೊಂದು ಕ್ವಶನ್ ಹಾಕ್ತಾರೆ ಅವರು, ಅಲ್ಲಿ ಮಂತ್ರದಂಡ ಒಂದು ಇದು ಶೂಲ ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಏನಕ್ಕೆ ರಾಜಕೀಯದಲ್ಲಿ ಶೂಲ ಏನಕ್ಕೆ?
ಹೌದು. ಹ್ಞೂ.
ಕರೆಕ್ಟ್ ಅಲ್ವಾ? ಮೋದಿಜಿ ತಗೊಂಡೋಗಿ ಅದು ಶೂಲ ಪ್ರತಿಷ್ಠಾಪನೆ ಮಾಡ್ತಾರೆ, ಅದೇನಕ್ಕೆ ಮಾಡಿದ್ರು ಅಂತ ಕೇಳಿದ್ರು. ಅದು ಶೂಲ ಹೌದು, ಅದು ಬಂದು ಇದಾಯ್ತಾ.
ಧರ್ಮದಂಡನೋ ಏನೋ ಅಂತಾರೆ ಅದಕ್ಕೆ.
ನಂತರ ಅಲ್ಲಿ ಬಂದ್ಬಿಟ್ಟು ಪೂಜೆ ಮಾಡಲಿಕ್ಕೆ ಇವರು ತುಂಬ ಸಿದ್ಧರನ್ನು 18 ಸಿದ್ಧರನ್ನ ಏನೋ ಕರೆಸಿದ್ರು.
ಕರ್ಸಿದಿರ್ತಾರೆ. ಹೌದು ಹೌದು.
ಅದೆಲ್ಲ ಕರೆಸಿರೋ ತಮಿಳ್ನಾಡಿಂದ
ತುಂಬ ಜನ ಅದು ಮೆಟ್ರಿಯಲ್ಲು ಅದು ಇದು ಕೂಡ ಇಲ್ಲಿಂದನೇ ಹೋಗಿದ್ದು.
ಅಲ್ವಾ.
ಹೌದು.
ಸೊ ಅದು ಏನಕ್ಕೆ ಅಂತ ಅದು ಈಗಲೂ ಅರ್ಥವಾಗದಂಥ ಕ್ವಶನ್. ಹಂಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಡೀಪಾಗಿ ಹೋಗ್ತಾ ಇಲ್ಲ. ಸೊ ಅವರು ಅಂದರು ಆ 18 ಏನು ಸಿದ್ಧರು ಯಾರು ಹೋಗಿ ಅಲ್ಲಿ ಪೂಜೆ ಮಾಡಿದ್ರು.
ಇರಲಿ, ಓಕೆ.
ಅದರಲ್ಲಿ ಒಬ್ಬರು ಬೋಗರ್ಸಿದ್ರು ಇದ್ರು ಅಂತ.
ಹೌದಾ? ಸೂಪರ್.
ಅದು ಇವರಿಗೆ ಮಾತ್ರ ಗೊತ್ತಾಗಿದೆ, ಬೇರೆ ಗೊತ್ತಾಗಿಲ್ಲ.
ಓಕೆ ಓಕೆ.
ಸೊ ಹಂಗಾಗಿ ಅವ್ರ ಕನೆಕ್ಟಿವಿಟಿ. ಸೊ ಅವ್ರನ್ನ ಒಂದ್ಸಲ ಮೀಟ್ ಮಾಡೋಕ್ಕೆ ಹೋಗಿದ್ದೆ. ನಾನು ಫೋನ್ ನಂಬರ್ ಯಾವುದೂ ಇರಲಿಲ್ಲ, ಅಡ್ರೆಸ್ ಎಲ್ಲ ಸಿಕ್ಕಿತ್ತು. ಹುಡ್ಕೊಂಡು ಹುಡ್ಕೊಂಡು ಎಲ್ಲ ಮಾರ್ಕೆ ಲಯನ್ ಮಯೂರ ರಾಯಲ್ ಕಿಂಗ್ಡಮ್ ಅಂತ ಏನೋ ಒಂದು ಸಂಸ್ಥೆ ಹುಟ್ಟು ಹಾಕಿದ್ದಾರೆ, ತ್ರಿಶೂರಲ್ಲಿದೆ. ಸೊ ನಾನೇನೋ ಕೋಟಾಯಂಗೆ ಹೋಗ್ಬೇಕಾಗಿತ್ತು, ಸ್ವಲ್ಪ ಟೈಮ್ ಇತ್ತು. ಸೊ ಅಲ್ಲಿಂದ ನಾನು ವೈಫ್ ಮಗು ಹೋದ ಸಾಯಂಕಾಲ ಹೊತ್ತು. ಹೋಗೋತ್ತಿಗೆ ಯಾವುದೋ ಗದ್ದೆ ಇದರಲ್ಲಿ ಲೊಕೇಶನ್ ತೋರಿಸ್ತಾ ಇದೆ, ಗದ್ದೆ ಒಳಗಡೆ ಚಿಕ್ಕ ರೂಟ್, ಕಾರ್ ಹೋಗ್ಬೋದಷ್ಟೇ, ಬೇರೆ ಗಾಡಿ ಬಂದರೆ ಅಲ್ಲಿ ಜಾಗ ಇಲ್ಲ ತಿರುಗಿಸ್ಲಿಕ್ಕೆ. ಹೋದೋ ಸ್ವಲ್ಪ ಒಳಗಡೆ ಒಂದು 2-3 ಕಿಲೋಮೀಟ್ರ್ ಒಳಗಡೆ ಹೋದೋ ಆ ಲೊಕೇಶನ್ ಅಲ್ಲಿಗೆ ಎಂಡಾಯಿತು. ಅಲ್ಲಿ ಹುಡ್ಕೊಂಡು ಹೋದೋ ಒಂದು ಮನೆ, ಆ ಗೇಟ್ ನೋಡೋದೇ ಗೊತ್ತಾಯಿತು. ಅವರು ಟೈಮ್ ಟ್ರಾವೆಲ್ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಸೊ ಹಂಗಾಗಿ ಒಂದು ಕ್ಲಾಕ್ನ ಡಿಸೈನ್ ಇದೆ ಅವ್ರ ಗೇಟಲ್ಲಿ. ಸೊ ಗೊತ್ತಾಯಿತು. ಹಂಗೆ ಮನೆ ಒಳಗಡೆ ಹೋದೋ, ಡೋರೆಲ್ಲ ಓಪನ್ ಇದೆ, ಮನೇಲಿ ದೀಪ ಎಲ್ಲ ಬೆಳಗಿದ್ದಾರೆ, ಲೈಟೆಲ್ಲ ಆನ್ ಇದೆ. ತುಂಬ ಕರೆದೆ, ಯಾರೂ ಬರಲಿಲ್ಲ. ಹೋಗಿ ಕಾಲಿಂಗ್ ಬೆಲ್ ಒತ್ತದೆ, ಬಂದರು ಇದೇ ವ್ಯಕ್ತಿ. ನಮಸ್ತೆ ಮಾಡ್ದೆ. ಸರ್ ನೋಡ್ದಂಗೆ ಏನು ಏನು ಅಂತ ಬೈಯೋ ರೀತಿಲಿ ನನಗೆ ಏನು ಇವ್ರು ಹೊಡಿಲಿಕ್ಕೆ ಬರ್ತಾ ಇದ್ದೀರಾ ಅಂತ. ನಾನು ಹಿಂಗೆ ನಿಮ್ಮ ಬಗ್ಗೆ ಏನೋ ನೋಡಬೇಕು ಅಂತ ಅನ್ನಿಸ್ತು, ನನಗೂ ಸ್ಪಿರಿಚುವಲ್ ಇಂಟ್ರೆಸ್ಟ್ ಇದೆ, ಬಂದಿದ್ದೀನಿ ಅಂತ. ನಾನೆಲ್ಲ ಹೊರಡಕ್ಕೆ ನಿಂತಿದ್ದೀನಿ, ಫೋನ್ ಮಾಡೋದಲ್ವ ಬರೋದಲ್ವ ಹಂಗೆ ಹಿಂಗೆ ಅಂತ ರಪ ರಪ ಅಂತ ಹೇಳಿ ಮಾತಾಡ್ಬಿಟ್ಟು, ವೈಫ್ ಏನೋ ಫಂಕ್ಷನ್ಗೆ ಹೋಗಿದ್ದಾರೆ, ಎಲ್ಲಿ ಅಲ್ಲಿಂದ ಒಂದು 15 ಕಿಲೋಮೀಟ್ರ್ ಏನೋ ಇದೆ, ಅವ್ರ ಫ್ಯಾಮಿಲಿ ಫಂಕ್ಷನ್ ಏನೋ ನಡೀತಾ ಇದೆ, ಅಲ್ಲಿಗೆ ಹೋಗಿದ್ದಾರೆ. ವೈಫ್ ಹೋಗೋತ್ತಿಗೆ ಇವ್ರು ಏನಕ್ಕೆ ಮನೇಲಿದ್ದಾರೆ, ನನಗೂ ಈಗ 2 ನಿಮಿಷದಲ್ಲಿ ಹೋಗಬೇಕು ಅಂತ. ನನಗೆ ಫುಲ್ ಡೌಟ್ ಸರ್, ಇದು ಏನಿದು ಹಿಂಗೆ ಅಂತ. ನಂತರ ಸರಿ ಅಂತೇಳಿ ಒಂದೆರಡು ಮಾತಾಡೋದು, ಸರಿ ನಂಬರ್ ತಗೊಳ್ಳಿ ಅಂತೇಳಿ ಒಂದು ನಂಬರ್ ಕೊಟ್ಟರು. ಸೊ ಇದರಲ್ಲಿ ಕನೆಕ್ಟ್ ಆಗಿ ನೀವು ಏನೋ ನಮ್ಮ ಗ್ರೂಪ್ ಇದೆ ಅದರಲ್ಲಿ ಹಾಗೆ ಅಂತ ಏನೋ ಹೇಳಿದ್ರು, ನಂಬರ್ಲ್ಲ ಕೊಟ್ಟರು, ನಾನು ಸೇವ್ ಮಾಡಿದೆ. ಒಳಗಡೆ ಹೋಗಿ ಮತ್ತೆ ಅವ್ರು ರಿಟರ್ನ್ ಬಂದರು. ರಿಟರ್ನ್ ಬಂದುಬಿಟ್ಟು ಒಂದು ಇದು ಡೈರಿ ಮಿಲ್ಕ್ ನಮ್ಮ ಪಾಪುಗೆ ಕೊಡಿ ಅಂತ ಹೇಳಿ ತಂದು ಪಾಪುಗೆಲೇ ಕೊಟ್ಟರು ಡೈರಿ ಮಿಲ್ಕ್. ಕೊಟ್ಬಿಟ್ಟು ಹೋಗೋತ್ತಿಗೆ ಹಿಂಗೆ ತಿರುಗಿ ನೋಡ್ಬಿಟ್ಟು ಒಂದು ಸ್ಮೈಲ್ ಮಾಡಿ ಹಂಗೆ ಒಳಗಡೆ ಹೋಗ್ಬಿಟ್ರು. ಆಯಿತು ಸರಿ, ನಮಗೆ ಏನೋ ನೋಡಲಿಕ್ಕೆ ಇರೋ ಅಷ್ಟು ದೂರ ಹೋದರೂ ನೋಡಲಿಕ್ಕಿರೋ ಒಂದು ಇದು ಸಿಗ್ತಲ್ಲ ಅಂತ ಬಂದ್ಬಿಟ್ಟು ಮೊನ್ನೆ ಮೆಡಿಟೇಷನಲ್ಲಿ ನನ್ನ ವೈಫಿಗೆ ಆ ಪಿಕ್ಚರ್ ತೋರಿಸಿದ್ದಾರೆ.
ಹ್ಞೂ.
ಬಂದು ಮಗುಗೆ ಚಾಕ್ಲೇಟ್ ಕೊಟ್ಟು ಅವ್ರು ಹೋಗಿ ಹಿಂಗೆ ತಿರುಗಿ ನೋಡಿ ಒಂದು ಸ್ಮೈಲ್ ಮಾಡಿದ್ದು ನನ್ನ ಮೆಡಿಟೇಷನಲ್ಲಿ ತೋರಿಸಿದ್ದಾರೆ.
Okay.
So confuse question mark.
ಹ್ಞೂ. So ಪ್ರಾಕ್ಟಿಕಲಾಗಿ ಫಸ್ಟ್ ಆಯಿತು, ಆಮೇಲೆ ಇದರಲ್ಲಿ ಬಂದಿದೆ.
ಯಾ, ಅದೇ ನಮ್ಮ ಮೆಡಿಟೇಷನ್ಲೇ ಬರಬೇಕು ಅಂದರೆ ಅದು ಗೊತ್ತಿಲ್ಲ, ಯಾರು ಏನು ಯಾವುದು ಗೊತ್ತಿಲ್ಲ. ಇನ್ನೊಂದು ಸರ್, ಯೋಗಿಗಳನ್ನೆಲ್ಲ ಮೀಟ್ ಮಾಡಲಿಕ್ಕೆ ಒಂದು ಮೀಟ್ ಮಾಡೋದು ಕಷ್ಟ, ಎರಡನೇದು ಮೀಟ್ ಮಾಡಿದ್ರೂ ಕೂಡ ಸ್ಟಾರ್ಟಿಂಗಲ್ಲಿ ಅವರು ರಿಯಾಕ್ಷನ್ ನಮ್ಮನ್ನು ದೂರ ತಳ್ಳುತ್ತೆ.
ತುಂಬ ರಫ್ ಆಗಿರುತ್ತೆ. ಹೌದು.
ನಮ್ಮ ಶ್ರೀಯಮ್ ಅವ್ರನ್ನ ನಾನು ಮೀಟ್ ಮಾಡೋಕೆ ಹೋಗಿದ್ದೆ ಮದನಪಳ್ಳಿಗೆ ವೈಫ್ ಜೊತೆ. ಹೋಗಿ ರೂಮ್ ತೊಗೊಂಡಿದ್ದೀವಿ. ಸಾಯಂಕಾಲ ಹೊತ್ತು ನಾನು ಹೋದೆ ಅವ್ರ ಮನೆ ಹತ್ರ, ಮನೆ ಇದೆ ಅಲ್ಲಿ ಹೋಗಿ ಮನೆ ಹೊರಗಡೆ ಬಂದರು. ನಮಸ್ತೆ ಅಂತೇಳಿ ಹೋಗಿ ಮಾತಾಡ್ಸೋಕೆ ಹೋದೆ. ಸ್ಟ್ರಿಕ್ಟಾಗಿ ಹೇಳ್ಬಿಟ್ರು, this is my private time ಅಂತ ಹೇಳ್ಬಿಟ್ರು. ಏನೋ don't disturb ಅನ್ನುವಂಥ ರೀತಿಯಲ್ಲಿ ಅವ್ರು ಹೇಳಿದ್ರು. ನನಗೆ ಒಂಥರ ಆಯಿತು, ಸರಿ ಅಂತೇಳಿ ಬಂದೆ. ಬಂದು ವೈಫ್ ಹತ್ರ ಹೇಳ್ದೆ, ಯಾಕೋ ಸರಿ ಅನಿಸ್ತಾ ಇಲ್ಲ, ಅವ್ರದ್ದು ಆ ಹಳೆ ಕಾಲದ ಅಹಂಕಾರ ಈಗಲೂ ಇದೆ ಅಂತ ಅನಿಸುತ್ತೆ. ಸೊ ಹೋಗ್ಬಿಡೋಣ ನಾವು ನಾಳೆನೇ ಅಂತ 3 ದಿನಕ್ಕೆ ಬುಕ್ ಮಾಡಿದ್ದು, ನೆಕ್ಸ್ಟ್ ಡೇ ಹೋಗ್ಬಿಡೋಣ ಅಂತೇಳಿ ಪ್ಲ್ಯಾನ್ ಹಾಕಿ ಮಲ್ಕೊಂಡು ಬೆಳಿಗ್ಗೆ ಅಲ್ಲಿ ಬ್ರೇಕ್ಫಾಸ್ಟ್ ಇದೆ. ಸೊ ನನ್ನ ಗಾಡಿ ಇರಲಿಲ್ಲ, ಬಾಡಿಗೆ ಮಾಡ್ಕೊಂಡು ಹೋಗಿದ್ದೆ. ಸೊ ಡ್ರೈವರ್ಗೂ ಹೇಳಿದ್ದೆ ನಾವು ಹೊರಟ್ಬಿಡೋಣ ಬ್ರೇಕ್ಫಾಸ್ಟ್ ಮಾಡಿ ಅಂತೇಳಿ. ತಿಂಡಿ ತಿಂದು ಬರೋತ್ತಿಗೆ ಒಂದು ಲೇಡಿ ಕೇರಳದವರು ಅಲ್ಲಿದ್ದರು. ಅವ್ರು ಹೇಳಿದ್ರು 10 ಗಂಟೆಗೆ ನಮಗೆ ಅಪಾಯಿಂಟ್ಮೆಂಟ್ ಇದೆ, ಗುರುಗಳು ಹಿಂಗೆ ಬರ್ತಾರೆ, ನೀವು ಒಂದು ಕೆಲಸ ಮಾಡಿ ಇಲ್ಲಿ ಪಕ್ಕದಲ್ಲಿ ನಿಂತ್ಕೊಳ್ಳಿ, ನಿಂತ್ಬಿಟ್ಟು ಅವರಿಗೆ ನಮಸ್ತೆ ಮಾಡ್ಕೊಳ್ಳಿ. ಸರಿ, ನಾನು ನೋಡಿದ್ದೀನಿ, ವೈಫ್ ನೋಡಿಲ್ಲಲ್ಲ, ಪಾಪ ಅವ್ರಿಗೊಂದು ದರ್ಶನ ಆಗಲಿ ಅಂತ ಹೇಳ್ಬಿಟ್ಟು ಅವರು, ನಾವು 9:30ಗೆ ನಾವು ಬ್ರೇಕ್ಫಾಸ್ಟ್ ಆಯಿತು, ಅರ್ಧ ಗಂಟೆ ಅಲ್ಲೇ ನಿಂತ್ಕೊಂಡು ಕರೆಕ್ಟಾಗಿ ಅವ್ರು ಹೇಳ್ದಂಗೆ ತುಂಬ ಕಾಮನಾಗಿ ಒಂದು ಪ್ಯಾಂಟು ಶರ್ಟ್ ಜುಬ್ಬ ಹವಾಯಿ ಸ್ಲಿಪ್ಪರ್ ಹಾಕೊಂಡು ಮೂಗಿಗೆಲ್ಲ ಕೈ ಹಾಕೊಂಡು ಹಿಂಗೆ ಹಿಂಗೆ ಬರ್ತಾರೆ. ನಾ ಇದೇನಪ್ಪ ಹಿಂಗೆ ಬರ್ತಾಯಿದ್ದಾರೆ ಅಂತ ಹತ್ರ ಬಂದು ನಾವು ನಮಸ್ತೆ ಮಾಡೋದು. ಪಾಪುನ ಹಿಂಗೆ ತೋರಿಸಿದೆ ನಾನು, ನನಗೆ ಮೇಯ್ನಾಗಿ ಪಾಪುಗೆ ಒಂದು ಆಶೀರ್ವಾದ ಸಿಗಬೇಕು. ಸೊ ಜಸ್ಟ್ ನೋಡಿದ್ರೆ ಹಿಂಗೆ ಸ್ಮೈಲ್ ಮಾಡಿದ್ರು. ತುಂಬ ಫಾರಿನರ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ. ಒಳಗಡೆ ಹೋಗ್ಬಿಟ್ರು, ಹೋಗ್ತಾ ಇದ್ದಾರೆ ಒಂದು ಕಾಟೇಜ್ ಒಳಗಡೆ ಹೋಗ್ತಾ ಇದ್ದಂಗೆ ನನಗೆ ಎಲ್ಲಿಂದ ಕೋಪ ಬಂತು, ದುಃಖ ಆಯಿತು, ಎಲ್ಲ ಒಟ್ಟಿಗೆ ಬಂದ್ಬಿಟ್ಟು ನಾನು ಗುರುಗಳೇ ಅಂತ ಕರೆದೆ. ತಿರುಗಿ ನೋಡಿದ್ರು ನನ್ನ ಮಗುಗೆ ನೀವು ಏನು ಆಶೀರ್ವಾದ ಮಾಡಲಿಲ್ಲ ನೀವು ಅಂತ ಹಿಂಗೆ ಕೈ ತೋರಿಸ್ಬಿಟ್ಟು ಹಿಂಗೆ ಹೇಳ್ದೆ. ನನ್ನ ಮೈಯೆಲ್ಲ ನಡುಗ್ತಾ ಇದೆ, ನನಗೆ ಬೇಜಾರು ದುಃಖ ಎಲ್ಲ ಆಯ್ತು ಸರ್. ನಾವು ಇಷ್ಟು ಕಷ್ಟಪಟ್ಟು ನೋಡಿ ಅಲ್ಲಿ ಗಂಟ ಹೋಗಿ ಸೊ ಈ ರೀತಿ ಆಯ್ತಲ್ಲ ಅಂತ. ಸೊ ಅವರು ಸ್ಮೈಲ್ ಮಾಡಿದ್ರು, ಒಳಗಡೆ ಹೋದರು. ಆಯ್ತು ಬಿಡಿ ಇಷ್ಟೇ. ವೈಫ್ ಹತ್ರ ಹೇಳಿದೆ, ಸರಿ ನಾವು ಹೊರಡ್ಲಿಕ್ಕೆ ಪ್ಲಾನ್ ಹಾಕಿದ್ವಲ್ಲ, ಏನೋ ಅವ್ರದ್ದೇನೋ ಇರ್ಬೋದು ನಮ್ಗೆ ಗೊತ್ತಿಲ್ಲ, ಅಥವಾ ನಮಗೆ ಕನೆಕ್ಟ್ ಆಗುವಂಥ ಯೋಗ ಇಲ್ಲ, ಹೋಗ್ಬಿಡೋಣ ಅಂತೇಳಿ ನಿಲ್ತಿಗೆ ಒಳಗಡೆಯಿಂದ ಒಬ್ರು ಮೇಡಮ್ ಬಂದರು, ನಿಮ್ಮನ್ನು ಕರಿತಿದ್ದಾರೆ. ನನ್ನನ್ನು ಅದೇ ಪಾಪನ ಹಿಡ್ಕೊಂಡು ನಿಂತಿದ್ದಾರಲ್ಲ ಅವ್ರನ್ನ ಕರಿತಿದ್ದಾರೆ. ನಾವು ವೈಫ್ ಹತ್ರ ಸರಿ ನಮಗೆ ಸರಿ ಸಿಗುತ್ತೆ ಬಿಡು, ಆಯಿತು ಏನಾದರೂ ಇಲ್ಲಿ ಬಂದಿದ್ದೀವಲ್ಲ ಬೈಗಳು ಕೇಳಿಸಿದ್ರು ಒಳ್ಳೇದೇ, ಹೋಗೋಣ ಅಂತ ಹೇಳ್ಬಿಟ್ಟು ಹೋದೋ. ಸೋಫಾದಲ್ಲಿ ಹಿಂಗೆ ಕೂತ್ಕೊಂಡಿದ್ದಾರೆ, ಬನ್ನಿ ಕೂತ್ಕೊಳ್ಳಿ. ಇಲ್ಲ ಗುರುಗಳೇ ನಿಂತ್ಕೊಳ್ತೀವಿ. ಏನು ಹೆಸರು? ಅನಿಲ್ ಅಂತ. ಎಲ್ಲಿರೋದು? ಕೊಡಗು. ಹೌದಾ, ಕೊಡಗಿನಲ್ಲಿ ಮಡಿಕೇರಿ ಮಲಯಾಳಮ.
ಕನ್ನಡ ಮಾತಾಡಿದ್ರೆ? ಹಾಂ ಹಾಂ, ಓಕೆ.
ಮಲಯಾಳಮ. ಭಾಗಮಂಡಲ ರೂಟಲ್ಲಿ ನಂದು ಒಂದು ಮನೆ ಇದೆ, ಮಧ್ಯದಲ್ಲಿ ಬರ್ತಾ ಇರ್ತೀನಿ.
ಹ್ಞೂ
ತುಂಬ ಪ್ರೀತಿಯಿಂದ ಮಾತಾಡಿ ಮಗುನೆಲ್ಲ ಎತ್ತಿ ಅದನ್ನೆಲ್ಲ ಆಶೀರ್ವಾದ ಮಾಡಿ ಅದನ್ನು ಮುದ್ದು ಮಾಡಿ ವೈಫ್ ಹತ್ರ ಎಲ್ಲ ಮಾತಾಡಿಸಿ ತುಂಬ ಪ್ರೀತಿಯಿಂದ ಹಂಗೆ ಕಳಿಸ್ಕೊಟ್ಬಿಟ್ರು. ನೋಡಿ ನಮಗೆ ಆ ಫಸ್ಟ್ ಅದು ಪರೀಕ್ಷೆ ನಡೀತು, ಏನೋ ದೇವರು.
ಹ್ಞೂ ತಾಳ್ಮೆ ಕಳ್ಕೊಬಾರ್ದು ಅಷ್ಟೆ.
ಹೌದೌದು. ಸೊ ಹಂಗಾಗಿ ಬಟ್ ಗುರುಗಳಾಗೋ ಯೋಗ ನನಗೆ ಸಿಗಲಿಲ್ಲ. ಸೊ ನೋಡಿ ನನಗೆ ಅದ್ಭುತ ಗುರುಗಳೇ ಸಿಕ್ಕಿಬಿಟ್ರು. ಸೊ ಅದು ಒಂದು.
ಒಳ್ಳೆಯದಾಯಿತು, ಒಳ್ಳೆಯದಾಯಿತು. ಸೊ ವೀಕ್ಷಕರೇ, ಇದೊಂದು ವಿಸ್ಮಯಗಳಂತ ಕರೀಬೋದು. ಕೆಲವೊಂದು ಜೀವನಗಳಲ್ಲಿ ಸಾಕಷ್ಟು ಬದಲಾವಣೆಗಳು ನಮ್ಮಲ್ಲಿ ನಡೀತಾ ಹೋಗ್ತವೆ. ಅನ್ಎಕ್ಸ್ಪೆಕ್ಟಾಗಿ ಕೆಲವೊಂದು ಘಟನೆಗಳು ನಮ್ಮ ಹತ್ರ ನಡಿಬೋದು. ಈ ಸ್ಪಿರಿಚುವಲ್ ಕಾನ್ಸೆಪ್ಟ್ಗಳು ಹಿಂಗೆ ಅಂತ ಯಾರೂ ಡಿಸೈಡ್ ಮಾಡೋಕ್ಕಾಗಲ್ಲ. ಅವುಗಳಲ್ಲಿ ಎಷ್ಟೋ ತಿರುವುಗಳು, ಏನೆಲ್ಲ ಒಂದು ಆಶ್ಚರ್ಯಗಳು, ಸಾಕಷ್ಟು ಬದಲಾವಣೆಗಳು ನಡೆದವೆ. ಅವುಗಳನ್ನ ಅನುಭವಗಳು ಪಡೆದವ್ರು ತುಂಬ ಅವರೇ. ಸೊ ಈ ವಿಚಾರಗಳನ್ನ ಅನಿಲ್ ಅವ್ರ ಕಡೆಯಿಂದ ಮುಂದಿನ ಎಪಿಸೋಡ್ಗಳಲ್ಲಿ ಮತ್ತಷ್ಟು ಮಾತಾಡಿಸ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಇಷ್ಟ ಆಗಿದ್ರೆ ವಿಡಿಯೋಗಳನ್ನ ಶೇರ್ ಮಾಡಿ. ನಮಸ್ಕಾರ.